ನಮಸ್ತೆ ಸ್ನೇಹಿತರೆ.
ಅದೃಷ್ಟವಂತ ಹೆಣ್ಣಿನ ಲಕ್ಷಣಗಳು. ಜಿಂಕೆಯ ಕಣ್ಣುಗಳಂತೆ ಕಣ್ಣುಗಳನ್ನು ಹೊಂದಿರುವ ಮಹಿಳೆಯರು ತುಂಬ ಅದೃಷ್ಟವಂತರು. ಮೂಗಿನ ತುದಿಯಲ್ಲಿರುವ ಮಚ್ಚೆ ಗುರುತು ಶ್ರೀಮಂತ ಜೀವನದ ಸಂಕೇತವೆಂದು ಪರಿಗಣಿಸಲಾಗಿದೆ. ಪಾದಗಳ ಮೇಲೆ ಕಮಲ, ಚಕ್ರ ಮತ್ತು ಶಂಖದ ಚಿಹ್ನೆಯನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅವಳು ಅಥವಾ ಅವಳ ಪತಿ ಉನ್ನತ ಅಧಿಕಾರಿ, ದೊಡ್ಡ ಉದ್ಯಮಿ ಅಥವಾ ದೊಡ್ಡ ರಾಜಕಾರಣಿ ಆಗಿರುತ್ತಾರೆ. ಮಹಿಳೆಯ ಪಾದಗಳ ಮೇಲಿನ ತ್ರಿಕೋನ ಗುರುತು ಆಕೆಯ ಬುದ್ಧಿವಂತಿಕೆಯ ಸೂಚಕವಾಗಿದೆ. ಅವಳು ತನ್ನ ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯಿಂದ ಕುಟುಂಬವನ್ನು ಸಂತೋಷಪಡಿಸುತ್ತಾಳೆ. ಸಮುದ್ರಶಾಸ್ತ್ರದ ಪ್ರಕಾರ ಕಾಲ್ಬೆರಳು ಮೇಲಕ್ಕೆತ್ತಿರುವ, ದುಂಡಗಿನ, ತಿರುಳಿರುವ ಮತ್ತು ಕೆಂಪು ಬಣ್ಣ ಹೊಂದಿರುವ ಮಹಿಳೆ ತುಂಬ ಅದೃಷ್ಟಶಾಲಿ. ಆದರೆ ಹೆಬ್ಬೆರಳು ತುಂಬ ಉದ್ದವಾಗಿದ್ದರೆ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಸಮುದ್ರಶಾಸ್ತ್ರದ ಪ್ರಕಾರ ಅಗಲವಾದ ಹಣೆಯಿರುವ ಹುಡುಗಿಯರು ತುಂಬ ಅದೃಷ್ಟವಂತರು. ನಿಮ್ಮ ಮನೆಯಲ್ಲಿರುವ ಹುಡುಗಿಯ ಹಣೆಯು ಮೂರು ಬೆರಳುಗಳಿಗಿಂತ ಅಗಲವಾಗಿದ್ದು ಚಂದ್ರನ ಆಕಾರದಲ್ಲಿದ್ದರೆ ಅಂತಹ ಹುಡುಗಿ ಅದೃಷ್ಟವಂತಳು ಮತ್ತು ಅವಳು ವಾಸಿಸುವಲ್ಲೆಲ್ಲ ಸಂತೋಷ ಹೆಚ್ಚಾಗುತ್ತದೆ. ಹಣೆಯ ಮೇಲೆ ತ್ರಿಶೂಲದ ಗುರುತನ್ನು ಹೊಂದಿರುವ ಮಹಿಳೆಯರು ತಮ್ಮ ಮನೆಯನ್ನು ಧಾನ್ಯಗಳಿಂದ ತುಂಬಿರುತ್ತಾರೆ. ಹೊಕ್ಕುಳ ಬಳಿ ಅಥವಾ ಕೆಳಗೆ ಮಚ್ಚೆ ಅಥವಾ ನರಹುಲಿ ಹೊಂದಿರುವ ಮಹಿಳೆ ನಿಮ್ಮ ಕುಟುಂಬಕ್ಕೆ ಅದೃಷ್ಟವಂತರು. ಅವರನ್ನು ಅದೃಷ್ಟವಂತರು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ಸಂತೋಷ ಮತ್ತು ಸಮೃದ್ಧ ಜೀವನವನ್ನು ಸೂಚಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.